ಈ ಹಾಡನ್ನು ದಾಸವರಹಣ್ಯರಾದ ಶ್ರೀ ದಾಸರು ರಚಿಸಿದ್ದಾರೆ ಇದು ತತ್ವಪ್ರದವಾಗಿದ್ದು ತತ್ವ ನೀತಿಯನ್ನು ಬೋಧಿಸುತ್ತದೆ ಆ ಬೇವು ಬೆಲ್ಲದೊಳಿಡಲೇನು ಫಲಾ ನಿತ್ಯ ಹಾವಿಗೆ ಹಾಲರದರೇನು ಫಲಾ ಬೆಲ್ಲೋಳಿಡಲೇನು ಫಲ ಬಿಡದಿಹ ಕುಜನರು ಮಂತ್ರವ ಕುಟಿಲವ ಬಿಡದಿಹ ಕುಜನರು ಕುಮಂತ್ರವ ಪಠನೆಯ ಮಾಡಿದರೇನು ಫಲ ಸತಯಂ ಡುವ ಮನುಜರು ಮನದಲ್ಲಿ ಸತೆಯನ್ನಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೇನು ಫಲ ಬೇವು ಬೆಲ್ಲ ಫಲ ನಿತ್ಯ ಹಾವಿಗೆ ಹಾಲೆರೆ ಫಲ ೇವು ಬೆಲ್ಲ ದೊಳಿಡಲೇನು ಫಲ ಕಪಟತನದಿ ನದಿ ವಂಚಿಸುವ ಮನುಜರು ಕಪಟತ ನದಿ ವಂಚಿಸುವ ಮನುಜರು ಜಪಗಳ ಮಾಡಿದರೇನು ಫಲ ಕುಪಿತ ಬುದ್ಧಿ ಕುಪಿತ ನಿತ್ಯದಿ ಕುಪಿತ ಬುದ್ಧಿಯಾನು ತ್ಯಜಿಸದೆ ನಿತ್ಯದಿ ಉಪವಾಸವಿದ್ದರಿನ್ನೇನು ಫಲ ದೇವು ಬೆಲ್ಲ ದೊಳಿಡಲೇನು ಫಲ ನಿತ್ಯ ಹಾವಿಗೆ ಹಾಲೆರದರೇನು ಫಲ ಬೇವು ಬೆಲ್ಲ ದೊಳಿಡಲೇನು ಫಲ ಮಾತಾಿತರನ್ನು ಬಳಲಿಸುವೋ ಮಗ ಮಾತಾಪಿತರನ್ನು ಬಳಲಿಸುವೋ ಮಗ ಯಾತ್ರೆಯ ಮಾಡಿದರೇನು ಫಲ ಮಾತಾಪಿತರನ್ನು ಬಳಲಿಸುವೋ ಮಗ ಯಾತ್ರೆಯ ಮಾಡಿದರೇನು ಫಲಾ ಘಾತಕತನವನ್ನು ಬಿಡದೆ ನೀರಾಂತರ ಘಾತಕತನವನು ಬಿಡದೆ ನಿರಂತರ ಗೀತೆಯ ನೋಡಿದರೇನು ಫಲಾ ದೇವು ಬೆಲ್ಲದೊಳಿಡಲೇನು ಫಲಾನಿತ್ಯ ಹಾವಿಗೆ ಹಾಲೆರದರೇನು ಫಲಾ ಬೆಲ್ಲ ದೊಳಿಡಲೇನು ಫಲಾ ಪತಿಯನು ನಿಂದಿಸಿ ಬೊಗಳುವ ಸತಿಯಳು ಪತಿಯನು ನಿಂದಿಸಿ ಹೊಗಳುವ ಸತಿಯಳು ಋತಗಳ ಮಾಡಿದರೇನು ಫಲಾ ಅತಿಥಿಗಳೆಡೆಯಲ್ಲಿ ಭೇದವ ಮಾಡುತ ಅತಿಥಿಗಳೆಡೆಯಲ್ಲಿ ಭೇದವ ಮಾಡುತ್ತ ಗತಿಯನ್ನು ಬಯಸಿದರೇನು ಫಲ ಬೇವು ಬೆಲ್ಲ ದೊಳಿಡಲೇನು ಫಲ ನಿತ್ಯ ಹಾವಿಗೆ ಹಾಲರದರೇನು ಫಲಾ ದೇವು ಬೆಲ್ಲದೋಳಿಡಲೇನು ಫಲಾ ಹೀನ ಕೃತ್ಯಗಳ ಮಾಡುತ್ತ ನದಿಯಲಿ ಹೀನ ಕೃತ್ಯಗಳ ಮಾಡುತ್ತ ನದಿಯಲಿ ಸ್ನಾನವ ಮಾಡಿದರೇನು ಫಲಾ ಸ್ನಾನವ ಮಾಡಿದರೇನು ಫಲಾ ಶ್ರೀನಿಧಿ ಪುರಂದರ ವಿಠಲ್ ನೆನೆಯದೆ ತ್ರಿನಿಧಿ ಪುರಲ್ದರ ವಿಠಲನ ನೆನೆಯದೆ ಮೌನವ ಮಾಡಿದರೇನು ಫಲಾ ನೀವು ಬೆಲ್ಲದೊಳ್ಳಿಡಲೇನು ಫಲ ನಿಟ್ಟ ಆವಿಗೆ ಹಾಲರದರೇನು ಫಲ ದೇವು ಬೆಲ್ಲದೊಳಿಡಲೇನು ಫಲ ದೇವು ಬೆಲ್ಲದೊಳಿಡಲೇನು ಫಲ ದೇವು ಬೆಲ್ಲದೊಳಿಡಲೇನು ಫಲಾ